ನಾವು ಮೈಸೂರು ಗೌರ್ಮೆಂಟ್ ಅಲ್ಲಿ DC ಅವ್ರು ಕೊಟ್ಟಿದ್ದೀವಿ, ಕರೆಕ್ಟ್. ಆದ್ರೆ ಅದರಲ್ಲಿ
ಭೂಮಿ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕೃಷ್ಣಗಿರಿ ಏಡುಕೊಂಡಲೂರವರಿಗೆ ಧಿಕ್ಕಾರ. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಹೋಮ ಮಾಡಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಮಾರಣ ಹೋಮ ಮಾಡಿದ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಕೃಷ್ಣಗಿರಿ ಏಡುಕೊಂಡಲು ಕೆಲಸದಿಂದ ವಜಾ ಆಗಲೇಬೇಕು.
ಹೋರಾಟ, ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಅರಣ್ಯಾಧಿಕಾರಿ ಏಡುಕೊಂಡಲು ಅವ್ರನ್ನ ಗಡಿಪಾರು ಮಾಡಬೇಕು.
ರೈತರ ಮೇಲೆ ದಬ್ಬಾಳಿಕೆ ಮಾಡಿರ್ತಕ್ಕಂಥ ಏಡುಕೊಂಡಲಿಗೆ ಹೇಳಿ ಧಿಕ್ಕಾರ. ಸಾಮರ್ಥ್ಯ ಏಡುಕೊಂಡಲಿಗೆ ಹೇಳಿ ಧಿಕ್ಕಾರ.
ರೈತರ ಮೇಲೆ ದರ್ಪ ದೌರ್ಜನ್ಯದಿಂದ ನಡೆದುಕೊಂಡ ಏಡುಕೊಂಡಲು ಕೆಲಸದಿಂದ ವಜಾ ಆಗಲೇಬೇಕು. ಜಿಲ್ಲೆಯಿಂದ ತೊಲಗಲೇಬೇಕು.
ಅಯೋಗ್ಯ ಏಡುಕೊಂಡಲು ಕೆಲಸದಿಂದ ವಜಾ ಆಗಲೇಬೇಕು. A plus B plus ಏಡುಕೊಂಡಲು
ಆದರೆ
ಕಾನೂನು ಪ್ರಕಾರ ನಾವು ಕಾನೂನನ್ನು, ಅವ್ರು ಹೇಳಿರೋ ಕಾನೂನುಗಳನ್ನು ನಾವು ಅರಿತಾಗ ಕಾನೂನನ್ನ ಉಲ್ಲಂಘನೆ ಮಾಡಿದ್ದಾರೆ ಸರ್. ಕಾನೂನು ಉಲ್ಲಂಘನೆ ಮಾಡಿದ್ದಾರೆ ಅಂತಕ್ಕಂಥದ್ದು ಈಗಾಗಲೇ ಹೈಕೋರ್ಟ್ ಮುಂದೆನೋ ಬಂದಿದೆ. ಅದರ ಜೊತೆಗೆ ಎಲ್ಲೋ ಒಂದು ಕಡೆ ನಾವು ಹಿಂದೆ ಎಲ್ಲ ನಾವೇ ಹಲವಾರು ಮೀಟಿಂಗ್ ಮಾಡಿದ್ದೀವಿ ಸರ್. ಹಿಂದೆ DFO, ಜಿಲ್ಲಾಧಿಕಾರಿಗಳ ಜೊತೆ ಹಲವಾರು ಮೀಟಿಂಗ್ ಮಾಡಿದ್ದೀವಿ. ಆದರೂ ಏನೂ ಉಪಯೋಗ ಆಗಿಲ್ಲ ಸರ್. ಈ ಸಮಸ್ಯೆ ಇತ್ಯರ್ಥ ಆಗಿಲ್ಲ. ಇದಕ್ಕೊಂದು ಸೊಲ್ಯೂಷನ್ ಬೇಕು. ಕಾನೂನು ಪ್ರಕಾರ ಇತ್ಯರ್ಥ ಆಗಬೇಕು.
ಕಾನೂನು ಒಳಪಟ್ಟು ನಾವೆಲ್ಲರೂ ಇದ್ದೇವೆ. ಕಾನೂನನ್ನ ಬಿಟ್ಟು ಹೋಗಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾದಂಥ ನಮ್ದು ಅಭಿಪ್ರಾಯ ಸರ್. ಅದು ಕಾನೂನು ನಾವು ನಿರೂಪಿಸ್ತೀವಿ ಇದನ್ನ. ಅದಕ್ಕೆ ನಾವೆಲ್ಲ ಒಂದು ಕಡೆ ಮನವಿ ಮಾಡಿ ಹೋದ್ರೆ ಸೊಲ್ಯೂಷನ್ ಸಿಕ್ಕಲ್ಲ. ಇನ್ನು 4-5 ದಿವಸದಲ್ಲಿ ಎಲೆಕ್ಷನ್ ಬೇರೆ ನೋಟಿಫಿಕೇಶನ್ ಆಗ್ತಾ ಇದೆ. ಇಷ್ಟರೊಳಗಡೆ ಏನಾದರೂ ತಾವು ಮನಸ್ಸು ಮಾಡಿದರೆ ಅಲ್ಲಿ ಫಾರೆಸ್ಟ್ ಸೆಕ್ರೆಟರಿ ಮತ್ತು ರೆವೆನ್ಯೂ ಸೆಕ್ರೆಟರಿ ಇವರ ಮಧ್ಯದಲ್ಲಿ ಒಂದು ಸಭೆ ಆದರೆ ರಾಜ್ಯ ಮಟ್ಟದಲ್ಲಿ ಇದಕ್ಕೊಂದು ಸೊಲ್ಯೂಷನ್ ಸಿಗ್ಬೋದು ಸರ್. ಹಲವಾರು ಅವ್ರು ಮಾಡಿರ್ತಕ್ಕಂಥ ಕಾನೂನುಗಳ ಪ್ರಕಾರನೇ ಮಾಡಲಿ ಸರ್, ಅವ್ರು ಮಾಡಿರ್ತಕ್ಕಂಥ ನೋಟಿಫಿಕೇಶನ್ ಪ್ರಕಾರನೇ ಮಾಡಲಿ ಸರ್. ನೋಟಿಫಿಕೇಶನ್ಗಳನ್ನೇ ಉಲ್ಲಂಘನೆ ಮಾಡಿದ್ದಾರೆ ಅಂತ ನಾವು ಪ್ರೂವ್ ಮಾಡ್ತೀವಿ ಸರ್. ನೋಟಿಫಿಕೇಶನ್ ಪ್ರಕಾರ ನಾವೆಲ್ಲರೂ ಇರೋಣ ಅಂತಕ್ಕಂಥದ್ದು ನಮ್ಮ ಎಲ್ಲರದ್ದು ಸರ್. ಕಾನೂನುಗಳು ಬಿಟ್ಟು ನಾವು ಹೋಗಲ್ಲ ಸರ್. ಅದರಿಂದ ನಮಗೊಂದು ಅವಕಾಶ ಅಲ್ಲಿ ಮಾಡಿಕೊಟ್ರೆ ಈ 3-4 ದಿವಸದ ಒಳಗಡೆ ಒಂದು ಸಭೆ ನಡೆದ್ರೆ ಒಂದು ಸೊಲ್ಯೂಷನ್ ಸಿಕ್ಕುತ್ತೆ ಅಂತಕ್ಕಂಥದ್ದು ನಮ್ಮ ಮನವಿ ಸರ್. ನಮ್ಮ ಲಾಯರ್ ಹೈಕೋರ್ಟ್ ಅಡ್ವೊಕೇಟ್
ದೀಪು ದೀಪು.
ಮೂರು ಇಲಾಖೆ, ಒಂದು ಕಂದಾಯ ಇಲಾಖೆ, ಇನ್ನೊಂದು ಅರಣ್ಯ ಇಲಾಖೆ, ಇನ್ನೊಂದು ಪೊಲೀಸ್ ಇಲಾಖೆ. ಇವುಗಳಲ್ಲಿ ಒಂದಕ್ಕೊಂದು ಈ ಜಿಲ್ಲೆಯಲ್ಲಿ ಈ ಸಂದರ್ಭದಲ್ಲಿ ಸಮನ್ವಯ ಇಲ್ಲ. There is no coordination between these three departments. These three departments are organs or institutions of the government. If there is such a dispute or if there is such differences, they have to now resolve the dispute only with the help of Chief Secretary or in the presence of Chief Minister. That has not taken place. ಮತ್ತು ಈ ಅರಣ್ಯಾಧಿಕಾರಿ ಅವರು ಕಾನೂನು ಅರ್ತಿದ್ದು ಗೌರವ ಕೊಡಲಿಲ್ಲ, ಅರ್ಕೊಳ್ದಿರೋ ಗೌರವ ಕೊಡಲಿಲ್ಲ, ನಮ್ಗೆ ಅರ್ಥ ಆಗಲ್ಲ. ಕಾನೂನಲ್ಲಿ 28ನೇ ತಾರೀಕು ಒಬ್ಬರು ಗುಲ್ಜಾರ್ ಅಹಮದ್ ಅನ್ನೋರು ಒಂದು ಕೇಸ್ನಲ್ಲಿ ಹಾಕಿದ್ದೀನಿ. ಹಾಕಿ ಅಲ್ಲಿ ಆ ಒಂದು ಸ್ಪಷ್ಟವಾಗಿ ಹೈಕೋರ್ಟ್ ನ್ಯಾಯಾಲಯ ನ್ಯಾಯಾಧೀಶರು ಸ್ಪಷ್ಟವಾಗಿ ಆದೇಶ ಮಾಡಿದ್ದಾರೆ, ಯಾವುದೇ ಮರ ಕಡಿಬಾರ್ದು, ಮರ ಕಡಿಬಾರ್ದು. ಆ ನಂತರ ಇವರು 28ನೇ ತಾರೀಕು ಅಂದರೆ 4ನೇ ತಾರೀಕು ಒಂದು 20 JCB ಕಡಿಯಕ್ಕೆ ಹೋದ್ರು. ಆಗ ನಾನು ಪುನಃ ಹೋಗಿ ಈ ರೀತಿ ಮಾಡಕ್ಕೆ ಕೊಟ್ಟಿದ್ದೆ ಅಂದರೆ ಆವಾಗ ಮತ್ತೆ ಆ ಕೇಸ್ನ ಕರೆಸಿ, ಅಡ್ವೊಕೇಟ್ ಜನರಲ್ ಆದವ್ರನ್ನ ಕರೆಸಿ, ಗೌರ್ಮೆಂಟ್ ಅಡ್ವೊಕೇಟ್ ಕರೆಸಿ ಮೊದಲು ವಿಡಿಯೋ ಕಾನ್ಫರೆನ್ಸ್ ತಗೊಂಡ್ರು. ತಗೊಂಡಲ್ಲಿ ಆ ಅಧಿಕಾರಿ ಆದವರು ಯಾರೋ ಒಬ್ಬ ಸಬಾರ್ಡಿನೇಟ್ ರೇಂಜರ್ಗೆ ಕೊಟ್ಟು ಅಧಿಕಾರಿ ಬಂದಿಲ್ಲ ಅಂದರು. ಆಗ ಅಡ್ವೊಕೇಟ್ ಜನರಲ್ ಅವರು ಮತ್ತು ಆ ನ್ಯಾಯಾಲಯ ಯಾರು ಸುನಿಲ್ ದತ್ ಯಾದವ್ ಅನ್ನೋ ಜಡ್ಜ್ ಅವರು ಈ ತಕ್ಷಣದಿಂದ ನಾನು ಹೇಳ್ತಾ ಇದ್ದೀನಿ, ಯಾವುದೇ ಮರ ಕಡಿಕೂಡ್ದು, ಮರ ಕಡಿಕೂಡ್ದು ಅಂತ ಅಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಆ ನಂತರ ಅದೇ 4ನೇ ತಾರೀಕು ಒಂದು 20 ಬಾಡಿಗೆ JCB ಬಿಟ್ಟು ಆ ಗುಲ್ಜಾರ್ ಅಹಮದ್ ಸರ್ವೆ ನಂಬರ್ 34 ಅನ್ನೋ ಒಂದು ಹಳ್ಳಿಯಲ್ಲಿ ಸಂಪೂರ್ಣ ಧ್ವಂಸ ಮಾಡಿದ್ದಾರೆ. ಇದು ಏನು ತೋರಿಸ್ತಾ ಅಂದರೆ ಈ ಅಧಿಕಾರಿಯ ಉದ್ದಟತನ. ಆತನು ಕಾನೂನಿಗೆ, ನೆಲದ ಕಾನೂನಿಗೆ ಗೌರವ ಕೊಡ್ತಿಲ್ಲ ಮತ್ತು ಹೈಕೋರ್ಟ್ ಆಜ್ಞೆನ ಉಲ್ಲಂಘನೆ ಸ್ಪಷ್ಟವಾಗಿ ಮಾಡಿದ್ದಾರೆ. ಅದಕ್ಕೆ ಈಗ ಕಾನೂನು ಇದು ನ್ಯಾಯಾಂಗ ಉಲ್ಲಂಘನೆ ಅಂದರೆ ಕಂಟೆಂಪ್ಟ್ ನಡೀತಾ ಇದೆ, ಅದು ಬೇರೆ ರೀತಿಯಲ್ಲಿ ಹೋಗುತ್ತೆ. ಈ ಮಧ್ಯೆ ಏನಾಗಿದೆ ಅಂದರೆ ತಮ್ಮ ಒಂದು ಇಲಾಖೆಯಲ್ಲಿ 1920ರಲ್ಲಿ ಕರೋನಲ್ಲಿ ಎಲ್ಲರೂ ದೇಶನೇ ಅಲಗಾಡಿತ್ತು, ಪ್ರಪಂಚ. ಅಂಥ ಟೈಮ್ನಲ್ಲಿ ಈ ಕಂದಾಯ ಅಧಿಕಾರಿಗಳು ಯಾರಿಗೂ ಒಂದು ಅವಕಾಶ ಕೊಡೋದು, ನೆಲದ ಕಾನೂನು ಇರೋದು ನ್ಯಾಚುರಲ್ ಜಸ್ಟಿಸ್ ಫಸ್ಟ್ ಕೊಡಲೇಬೇಕು. ಕೊಡ್ದಿರಾ ಎಲ್ಲ ಎಷ್ಟು ಎಕರೆ ಅದು ಮಾಡಿರೋದು ಅವ್ರು ಇಂಡೀಕರಣ?
ಒಂದು ತಾಲೂಕು 25,000 ಎಕರೆ.
25,000 ಎಕರೆನ ರಾತ್ರೋರಾತ್ರಿ ಕಂಪ್ಯೂಟರೈಸ್ ಮಾಡ್ಕೊಂಡು ಇಂಡೀಕರಣ ಮಾಡಿದ್ದಾರೆ.
ಶ್ರೀನಿವಾಸಪುರ. ಇಡೀ ಜಿಲ್ಲೆದು 40,000 ಎಕರೆ.
ಅದು ನನಗೆ, ನಾನು ಹೋಗಿ ಒಂದು ಸಾಗುವಳಿ ಪತ್ರ ಎಲ್ಲೋ ಒಂದು ಇದು ಬೆಂಗಳೂರಿನಲ್ಲಿ ಮಾಲ್ನಲ್ಲಿ ಇಲ್ಲ ಯಾವುದೋ ಪ್ರಿಂಟಿಂಗ್ ಮಿಷಿನಲ್ಲಿ ಹೊಡ್ಕೊಂಡ್ ಬಂದಿಲ್ಲ. ಅದು ಒಬ್ಬ ಶಾಸಕರು, ಒಬ್ಬ ಡೆಪ್ಟಿ ಕಮಿಷನರು, ಒಬ್ಬ ಅಸಿಸ್ಟೆಂಟ್ ಕಮಿಷನರು, ಫಾರೆಸ್ಟ್ ಆಫೀಸರು, ತಹಸೀಲ್ದಾರು ಸಮಿತಿ ಸೇರಿ ಕೊಟ್ಟಿರುವಂಥ ಒಂದು ಸಾಗುವಳಿ ಪತ್ರ. ಆ ಸಾಗುವಳಿ ಪತ್ರ 1960ರಿಂದ ಇದೆ. 60ರಿಂದ ಇರೋದು ಈಗ 24 ಈ ಅಧಿಕಾರಿ ಬಂದು ಈ ದೌರ್ಜನ್ಯ ದರ್ಬನ್ಯ ಮಾಡಿದ್ದಾರೆ. ಅದೇ ಸಾಗುವಳಿ ಪತ್ರ ಕೊಟ್ಟಿದ್ದಾರೆ. ಅದು ಕೊಟ್ಟಿರೋ ತಪ್ಪು ಒಪ್ಪೋ ಮತ್ತು ಅದು ಕಾನೂನಲ್ಲಿ ತೀರ್ಮಾನ ಆಗಬೇಕು. ಇಲ್ಲ ಕೊಟ್ಟಿರುವಂಥ ಈ ಒಂದು ರೆವಿನ್ಯೂ ಇಲಾಖೆ ಮತ್ತು ಫಾರೆಸ್ಟ್ ಇಲಾಖೆ ಇವರಿಬ್ಬರು ಸಮನ್ವಯದಲ್ಲಿ ಇದನ್ನೊಂದು ಕರೆದು ಮೀಟಿಂಗ್ ಮಾಡಿ ಇಲ್ಲ ಅಥವಾ ಚರ್ಚೆ ಮಾಡೋ ಒಂದು ಆ ವ್ಯವಧಾನನೂ ಆ ಒಂದು ಅಧಿಕಾರಿಗಿಲ್ಲ. ಅಧಿಕಾರಿ ಮೊದಲು ಕಾನೂನಿನ ಇದು ನೆಲದ ಕಾನೂನಿಗೆ ಗೌರವ ಕೊಡಲೇಬೇಕು. ಗೌರವ ಕೊಡಲೆ ಅದು ಕೊಟ್ಟಿಲ್ಲ ಅನ್ನೋದು ಎದ್ದು ಕಾಣ್ತಾ ಇದೆ. ಎರಡನೇದಾಗಿ ಇಷ್ಟಿದ್ರೂ ಅವರು ಒಂದು ಕೋಡ್ ಆಫ್ ಕಾಂಡಕ್ಟಲ್ಲಿ ಹೇಳುತ್ತೆ, ಯಾವುದೇ ಆಫೀಸರ್ ಆಗಲಿ ತಾವು ಮಾಡಿ ಕಾನೂನು ಚೌಕಟ್ಟಿನಲ್ಲೇ ಮಾಡಿ, ಮಾಡಿದ ಮೇಲೆ ದಿನ ಬೆಳಗಾದ್ರೆ ಒಂದು ಪ್ರೆಸ್ ಮೀಟ್ ಮಾಡೋದು, ಆಮೇಲೆ ಒಂದು ಇಂಚು ಬಿಡಲ್ಲ ಅನ್ನೋದು ಎಲ್ಲ ರೆಕಾರ್ಡ್ ಆಗಿದೆ. ನಾನು ಹೈಕೋರ್ಟಲ್ಲಿ ಕಂಟೆಂಪ್ಟಲ್ಲಿ ಇರ್ತೀನಿ. ಅವರು ಇದೆಲ್ಲ ಅವರು ಕೋಡ್ ಆಫ್ ಕಾಂಡಕ್ಟ್ನಲ್ಲಿ, ಕೋಡ್ ಆಫ್ ಬಿಸ್ನೆಸ್ ಕಾಂಡಕ್ಟ್ನಲ್ಲಿ ವಿರುದ್ಧ ಆಗಿದೆ. ಆ ರೀತಿ ಮಾಡುವಂಥದ್ದು ಒಬ್ಬ ಅಧಿಕಾರಿಗೆ ಅಧಿಕಾರ ಇಲ್ಲ. ಅದೇನು ಕ್ರಿಯೇಟ್ ಮಾಡುತ್ತೆ ಒಂಥರ ಭಯೋತ್ಪಾದನೆ ಹೆಂಗೆ ಇದು ಸಣ್ಣ ರೈತರಲ್ಲಿ ಬಡ ರೈತರಲ್ಲಿ ಕ್ರಿಯೇಟ್ ಮಾಡುತ್ತೆ. ನಮಗೆ ನಾಳೆ ಹೆಂಗೋ, ಇವತ್ತು ರಾತ್ರಿ ಹೆಂಗೋ, ನಾಳಿದ್ದು ಹೆಂಗೋ, ರಾತ್ರಿ ರಾತ್ರಿ ಬಂದು 20-30 JCB ಕೊಟ್ಟು ಮಾಡಿದ್ದಾರೆ. ಅದು ಮಾಡೋಣ. ಆದ್ದರಿಂದ ತಾವು ಡಿಸ್ಟಿಕ್ನಲ್ಲಿ ಮ್ಯಾಜಿಸ್ಟ್ರೇಟ್ ಆಗಿದ್ದೀರಿ. You can exercise both as a deputy commissioner in one aspect, another aspect district magistrate. It is your duty to call him and to warn him and to say rest of the thing court will take care of it. This is our humble submission. Now as it is the ಇಂಡೀಕರಣ ಮಾಡಿರೋದು ಆ ಅಧಿಕಾರಿ ಯಾರಿದ್ರು ಮತ್ತು ಆಗ ತಮ್ಮ ಕೆಳಹಂತದಲ್ಲಿದ್ದ ಅಧಿಕಾರಿಗಳು ಯಾರು ಏನಂತ ದಯವಿಟ್ಟು ಎನ್ಕ್ವೈರಿ ಮಾಡಲೇಬೇಕು. ಇದರಲ್ಲಿ ರಾತ್ರಿ ಮಾಡಿರೋದು ತಪ್ಪದು. ನಮ್ಮದೊಂದು ಅವಕಾಶ ಕೊಟ್ಟು ಸಹಜವಾದ ಕಾನೂನಲ್ಲಿ ವಿಚಾರಣೆ ಮಾಡಿ ಮಾಡುವಂಥದ್ದು ಇರೋದು ನೆಲದ ಕಾನೂನು. ಅದು ಮಾಡಿಲ್ಲ, ಅದು ಗೌರವ ಕೊಟ್ಟಿಲ್ಲ. ಇಷ್ಟು ಈಗ ಈ ಸಂದರ್ಭಕ್ಕೆ ಈ ಮನವಿನ ತಾವು ಮುಖ್ಯಮಂತ್ರಿಗಳಿಗೆ ಕೊಟ್ಟು ಇದನ್ನು ಅಲ್ಲ, ಮುಖ್ಯಮಂತ್ರಿಗಳು ಕೊಟ್ಟಿರೋದಿಲ್ಲಿ ಅವ್ರು ಕೊಡಿ, ತಮ್ಮ ಮುಖಾಂತರ ತಮ್ಮ ಮುಖೇನ ಅಲ್ಲಿ ಕಳಿಸ್ತೀರಿ.
ಇರಲಿ ಒಂದು
ಆಮೇಲೆ ಯಾಕಂದರೆ ಈಗ ಇದು ಸೈನ್ ಹಾಕಿದ್ದಿಲ್ಲಲ್ಲ, ಹಾಗೆ ಇದು ಆರು ಇಲಾಖೆಗಳದ್ದು ಇದೆ.
ಆಗಿದೆ ಆಗಿದೆ.
ಇದನ್ನು ತಮ್ಮ ಮುಖಾಂತರದಿಂದ ತಮಗೂ ಒಂದಿದೆ, ತಾವು ದಯವಿಟ್ಟು ಸೇರಿಸಿ ಅವ್ರಿಗೆ. ಇದರ ತೀವ್ರತೆ ಏನಂತ ಮುಂದಿನ ದಿನಗಳಲ್ಲಿ ಈ ಒಂದು ಚುನಾವಣೆ ಕಾಲದಲ್ಲಿ ಮತ್ತು ಈ ಬಡ ರೈತರು, ಬಡ ಜನರ ಅವ್ರನ್ನ ಇದು ಕೆರಳಿಸೋದು ಬೇಡ ಅಂತ ನಾನು ಮನವಿ ಮಾಡ್ತೀನಿ. ಎಲ್ಲರೂ ಶಾಂತಿಯುತವಾಗಿ, ಎಲ್ಲರೂ ಕಾನೂನು ಚೌಕಟ್ಟಿನಲ್ಲೇ ಮಾಡೋಂಥವ್ರು, ಯಾರೂ ಕೈ ಕಾನೂನು ಎತ್ಕೊಳ್ಳಲ್ಲ. ಆದರೆ ನಮ್ಮ ಅರಣ್ಯಾಧಿಕಾರಿ ಕಾನೂನು ಕೈಗೆ ಎತ್ಕೊಂಡು ಈ ಉಲ್ಲಂಘನೆ ಮಾಡೋದಕ್ಕೆ ಈ ಒಂದು ಪರಿಸ್ಥಿತಿ ಬಂದಿದೆ ರೈತರಿಗೆ. ಅದು.
ಮನವಿಯನ್ನು ಕೊಟ್ಟಿದ್ದೀರಾ. ಈಗಾಗಲೇ ಈ ವಿಚಾರ ಜಿಲ್ಲೆಯಾದ್ಯಂತ ಪ್ರಚಲಿತವಾಗಿದೆ. ಲಾಸ್ಟ್ ಟೈಮ್ ಏನು ಒತ್ತುವರಿ ತೆರವುಗೊಳಿಸ್ತಾ ಇದ್ರು, ಆ ಸಂದರ್ಭದಲ್ಲಿ ಅದನ್ನು ತಕ್ಷಣ ನಿಲ್ಲಿಸಿ ನಂತರ ಮಾನ್ಯ ಅಥವಾ ಫಾರೆಸ್ಟ್ ಇಲಾಖೆದ ಅನ್ನೋದನ್ನು ಕೇಳಿದಾಗ ನಾವು ಈಗ ಜಂಟಿ ಸರ್ವೆಯನ್ನು ಪ್ರಾರಂಭ ಮಾಡಿದ್ವಿ. ಜಂಟಿ ಸರ್ವೆ ರಿಪೋರ್ಟ್ ಸಹ ಬರುತ್ತೆ. ಅದು ಬಂದಮೇಲೆ ಮುಂದೆ ಏನು ಕಾನೂನು ಕ್ರಮ ಕೈಗೊಳ್ಳಬೇಕು, ಏನು ಇದರಲ್ಲಿ ತಪ್ಪಾಗಿದೆ ಅದನ್ನು ಸರಿಪಡಿಸುವಂಥ ಕೆಲಸ ಆಗುತ್ತೆ. ಇದು ಒಂದು. ಎರಡನೇದಾಗಿ ಈಗ ಹೈಕೋರ್ಟ್ ಮುಂದೆ ಇರೋದರಿಂದ ಈ ವಿಚಾರ ನಾವು ತಮಗೆ ಗೊತ್ತಿದೆ, ಇದರಲ್ಲಿ ಸಬ್ಜುಡಿಸ್ ಆಗುತ್ತೆ.
ಸಬ್ಜುಡಿಸ್
ನಾವು ಯಾವುದೇ ರೀತಿಯಾದಂಥ ಅಭಿಪ್ರಾಯ ವ್ಯಕ್ತಪಡಿಸೋದಕ್ಕಾಗೋದಿಲ್ಲ. ಕೋರ್ಟ್ ಆದೇಶ ಏನು ಮಾಡುತ್ತೆ ಅದನ್ನು ಡೆಫಿನೆಟಾಗಿ ಎಲ್ಲರೂ ತಲೆ ಬಾಗಬೇಕಾಗುತ್ತೆ, ಅದನ್ನು ಪಾಲನೆ ಮಾಡಬೇಕಾಗುತ್ತೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಏನು ಕ್ರಮ ಕೈಗೊಳ್ಳಬೇಕು ಅದಕ್ಕೆ ನಾವು ಈ ಕ್ರಮವನ್ನು
ಸರ್, ತೀರ್ಮಾನ ಬೇಡ ಸರ್.
ಕೋರ್ಟ್ನಲ್ಲಿ ಒಂದು ಅಂಶ ಗೊಳಿಸಬಾರ್ದು.
ಕೆಲಸ ಇಲ್ಲ, ಅರ್ಥ ಆಯ್ತಲ್ಲ.
ಆಮೇಲೆ ಅವರ ಅರಣ್ಯ.
ಎರಡನೇದಾಗಿ ಈಗ ನಮ್ಮದು ಸರ್ವೆ ನಡೀತಾ ಇದೆ, ಸರ್ವೆ ರಿಪೋರ್ಟ್ ಬರಲಿ. ಅದು ಬಂದಮೇಲೆ ನಂತರ ಮೂರನೇದಾಗಿ ಕೋರ್ಟ್ ಆದೇಶನೂ ಬರುತ್ತೆ, ಅದರಲ್ಲೂ ಏನು ಅಬ್ಸರ್ವೇಷನ್ ಬರುತ್ತೆ ಅವ್ರ ಪ್ರಕಾರ ನಾವು
ಸರ್, ಒಂದೇ ಒಂದು ರಿಕ್ವೆಸ್ಟ್. ಈಗ ನೀವು ಜಂಟಿ ಸರ್ವೆ ಮಾಡ್ತೀರ. ಈಗ ಆಲ್ರೆಡಿ 2020ರ ಹಿಂದಿನ ಜಿಲ್ಲಾಧಿಕಾರಿಗಳ ಆದೇಶದಂತೆ 2021ರಲ್ಲಿ ಅಲ್ಲಿಯೇ ತನಕ up to land records build up ಆದಾಗ್ಲಿಂದ ನೂರಾರು ವರ್ಷ ಏನಾಗಿದೆಯೋ ಅಲ್ಲಿಯೇ ತನಕ ಭೂಮಿಗಳು ಕಂದಾಯ, ಕರಾಬು, ಗೋಮಾಳ ಅಂತ ಇದ್ದಿದ್ದ ಭೂಮಿಗಳು ನಮಗಿರುವಂಥ ದಾಖಲೆಗಳಲ್ಲಿ, ನಿಮ್ಮ ಇಲಾಖೆಯಿಂದ ಪಡ್ಕೊಂಡಿರ್ತಕ್ಕಂಥ ದಾಖಲೆಗಳಲ್ಲಿ ಇರುವಂಥದ್ದು. ಸೊ ಈಗ ಏಕಾಏಕಿ ಈಗ ಅವ್ರಿಗೆ ಅರಣ್ಯ ಅಂತೇಳಿ ಈಗ ನೀವು ಇಂಡೀಕರಣ ಮಾಡಿಬಿಟ್ಟಿದ್ದೀರಾ ನಿಮ್ಮ ಆದೇಶಗಳಿಂದ.
ಇದೆಲ್ಲ ಆಗೋಗಿರೋ ವಿಚಾರ ಕೇಳ್ರಿ, ಅದು ಆಗೋಗಿರೋ ವಿಚಾರ ಹೇಳಿ, ನನಗೆಲ್ಲ ಅರ್ಥ ಇದೆ.
ಒಂದು ನಿಮಿಷ, ಅದೇ ಸರ್, ಅಲ್ಲಿಗೆ ಬರ್ತೀನಿ. ಅಲ್ಲಲ್ಲ, ಒಂದು ನಿಮಿಷ ಅರ್ಥ ಮಾಡ್ಕೊಳ್ಳಿ. ಈಗ ನೀವು ಜಂಟಿ ಸರ್ವೆ ಮಾಡಿದಾಗ,
ನೀವು ಆರ್ಗ್ಯುಮೆಂಟಿಗೆ ಬಂದಿದ್ದೀರಾ, ಕೇಳೋಕೆ ಬಂದಿದ್ದೀರಾ? ನಾ ಹೇಳ್ತಾ ಇದ್ದೀನಲ್ಲ,
ಅಲ್ಲಲ್ಲ, ಜಂಟಿ ಸರ್ವೆಯಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳನ್ನ ಹೇಳ್ತಾ ಇದ್ದೀನಿ.
ಅಲ್ಲ, ನಮ್ಮ ಬೇಡಿಕೆಯನ್ನ ಅವ್ರು ಕೇಳ್ತಾ ಇರೋದು, ಹೇಳ್ತಾ ಇರೋದು, ಅದನ್ನ ಆಲಿಸಿ ಸರ್.
ಈಗ ಫಸ್ಟ್ ಫಾರೆಸ್ಟ್ ಲ್ಯಾಂಡ ಇದು ರೆವಿನ್ಯೂ ಲ್ಯಾಂಡನ್ನು ಖಚಿತಪಡಿಸ್ಕೊಳ್ಬೇಕಾದ್ರೆ ನಾವು ಸರ್ವೆ ಮಾಡಬೇಕು. ನಾವು ನಮ್ಮಷ್ಟಿಗೆ ಮಾಡ್ತಾ ಇದ್ವಿ, ಅವ್ರು ಅವರಷ್ಟಿಗೆ ಮಾಡ್ತಾ ಇದ್ದಾರೆ. ಈಗ ಜಂಟಿ ಸರ್ವೆ ಮಾಡಿದಾಗ ಕರೆಕ್ಟಾಗಿ ತಿಳಿಯುತ್ತೆ ಇದು ಫಾರೆಸ್ಟ್ ಲ್ಯಾಂಡ ರೆವಿನ್ಯೂ ಲ್ಯಾಂಡ. ಅದಾದ ನಂತರ
ಅಂದ್ರೆ ಈಗಿರೋ ದಾಖಲೆಗಳ ಪ್ರಕಾರ ಮಾಡ್ತೀರಾ, ನೀವು ಹಿಂದಿನ ದಾಖಲೆಗಳ ಪ್ರಕಾರ ಮಾಡ್ತೀರಾ?
ಅದೇ ಸರ್,
ನಾವು ಅದನ್ನೇ ಕೇಳ್ತಾ ಇರೋದು.
ನಾನು ಹಿಂದಿನ ದಾಖಲೆನೇ ಇಟ್ಕೊಂಡು.
ಜಮೀನನ್ನು ಅವರು ಅಕ್ರಮವಾಗಿ ಬಂದಿದ್ದಾರೋ ಅದರಲ್ಲಿ ಅನುಭವದಲ್ಲಿ ಇರಲಿ.